Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ, ಅಪ್ಪುಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿರೋದನ್ನ ಶೇರ್ ಮಾಡ್ಕೊಳ್ಳೋಣ ಅವ್ರ ಜೊತೆ ಅಂತ. ನಾನು ಚೆಕ್ ಮಾಡಿದ್ಮೇಲೆ ಅವ್ರಿಗೆ ಹೇಳೇ ಇಲ್ಲ, ಸ್ವಲ್ಪ Surprise ಕೊಟ್ಟು ಹೇಳೋಣ ಅಂತ. ನಾನು ಹೆಂಗೆ ಅಂದರೆ ಚಿಕ್ಕ ಚಿಕ್ಕ ವಿಷಯನೂ ಕೂಡ ಸ್ವಲ್ಪ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಖುಷಿ ಪಡ್ತೀನಿ. ಇನ್ನು ಈ ಥರ ಒಂದು ಸ್ಪೆಷಲ್ ಮೂಮೆಂಟ್ ಅದು ನಮ್ಮಿಬ್ರಿಗೆ ತುಂಬಾ ಸ್ಪೆಷಲ್ ಇದು. ಹಂಗಾಗಿ ಅವ್ರಿಗೂ ಸ್ವಲ್ಪ Surprise ಕೊಟ್ಟು ಹೇಳಿದ್ರೆ ಅವ್ರಿಗೂ ಖುಷಿ ಆಗುತ್ತೆ, ಹಾಗೆ ಯಾವಾಗಲೂ ನೆನಪಿರುತ್ತೆ ನಮಗೆ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಏನು ಅಂತ. ಇನ್ನು ಕೆಲವೊಂದಿಷ್ಟು ಥಿಂಗ್ಸ್ನೆಲ್ಲ ತೊಗೊಂಡು ಬಂದಿದ್ದೀನಿ, ಮಕ್ಳಿಗೆ ಸಂಬಂಧಪಟ್ಟಿದ್ದು, ಅಂದರೆ ಮಗುಗೆ ಸಂಬಂಧಪಟ್ಟಿದ್ದೆಲ್ಲನೂ ಅದನ್ನೆಲ್ಲ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕೊಡೋಣ ಅಂತ ಏನೋ ಒಂದು ನನ್ನದೇ ಅದೊಂದು ಏನೋ ಒಂದು ಯೋಚನೆಯಲ್ಲಿ ಮಾಡ್ತಾಯಿದ್ದೀನಿ. ಅವ್ರಿಗೂ ಖುಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಥರದ್ದು ಚಾಕ್ಲೇಟ್ ಬಾಕ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ಅವರಿಗೆ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ. ಇದರಲ್ಲಿ ಬೇರೆ ಈ ಥರ ಕ್ಯೂಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ರಲ್ಲ, ಹಾಗಾಗಿ ಇದನ್ನು ಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ಫ್ಲವರು ಅದು ಇದು ಎಲ್ಲ ತರಿಸ್ಕೊಂಡಿದ್ದೀನಿ. ಹಾಗೆ ಮಗುಗೆ ಬಟ್ಟೆ ಎಲ್ಲ ಹಾಕ್ತಾರೆ ನೋಡಿ, ನ್ಯೂ ಬರ್ನ್ ಬೇಬಿಗೆ ಕ್ಲಾತ್ಸ್ ಎಲ್ಲ ಇರುತ್ತೆ, ಗಿಫ್ಟ್ ಮಾಡ್ತಿರ್ತಾರಲ್ಲ, ಆ ಥರದ್ದು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿದೆ. ತೋರಿಸ್ತೀನಿ ರೀ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ. ಥಿಂಗ್ಸ್ ಅಂತ ಹೇಳದ್ನಲ್ಲ, ಇದು ಜಾನ್ಸನ್ಸ್ ಬೇಬಿ ಸೋಪು ಮತ್ತು ಶಾಂಪು, ಹಾಗೆ ಪುಟಾಣಿದೊಂದು ಬ್ರಷ್ಷು, ಈ ಥರದ್ದು. ಅಂದರೆ ನನಗೆ ಏನೇನು ನೆನಪಿಗೆ ಬರುತ್ತೆ ಅದನ್ನೆಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ಇನ್ನು ಇದೊಂದು ಫೀಡಿಂಗ್ ಬಾಟ್ಲು ತೊಗೊಂಡಿದ್ದೀನಿ. ಮೇ ಬಿ ಇದನ್ನು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಕೊತೀನಿ. ಇನ್ನು ಕ್ಲಾತ್ ಅನ್ನಲ್ಲ, ಇದು ಪಿಂಕ್ ಕಲರ್ದು ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿತ್ತು. ಇದರಲ್ಲಿ ಸಾಕ್ಸು ಮತ್ತು ಏನಂತಾರೆ ಕಚ್ಚೆ ಅದೆಲ್ಲ ಬರುತ್ತೆ ನೋಡಿ, ಅದು ಎಲ್ಲ ಒಂದು ಸೆಟ್ಟಲ್ಲಿ ಪ್ಯಾಕ್ ಮಾಡಿದ್ರ ನನಗೇನೋ ಒಂಥರ ಇಷ್ಟ ಆಗ್ಬಿಡ್ತು, ಹಂಗಾಗಿ ಇದನ್ನೇ ತಗೊಂಡೆ. ನನಗೆ ಪಿಂಕು, ಬ್ಲೂ ಮತ್ತು ಪರ್ಪಲ್ ಕಲರ್ ಎಲ್ಲನೂ ಇಷ್ಟ. ಆದರೆ ಪಿಂಕ್ ಏನೋ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು, ಹಂಗಾಗಿ ಪಿಂಕ್ ಕಲರೇ ತೊಗೊಂಡ್ಬಿಟ್ಟಿದ್ದೀನಿ. ಇದನ್ನೆಲ್ಲ ಓಪನ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಇಡೋಣ ಅಂತ ಹೇಳ್ಬಿಟ್ಟು. ಇದು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಪ್ಯಾಕಿಂಗ್ ನೋಡಿದ್ರೆ ನಂಗೆ ಬಿಚ್ಚಬೇಕಂತ ಮನ್ಸಾಗ್ತಾ ಇಲ್ಲ. ಯಾರಿಗಾದ್ರೂ ಗಿಫ್ಟ್ ಎಲ್ಲ ಮಾಡ್ಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ ಇದು. ಮಕ್ಕಳು ಬಟ್ಟೆನೇ ಏನೋ ಒಂಥರ ಚಂದ ಅಲ್ಲ, ಎಷ್ಟು ಸಣ್ಣ ಸಣ್ಣ ಪುಟ್ ಪುಟಾಣಿ ಬಟ್ಟೆಗಳು ಎಷ್ಟು ಚೆನ್ನಾಗಿರುತ್ತೆ.
ಆಲೂಗಡ್ಡೆನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಚೀಸ್ ರೋಲ್ ಮಾಡೋಣ ಅಂತೇಳಿ. ಬೇರೆ ಏನು ಅಡುಗೆ ಮಾಡಲಿಕ್ಕೂ ಅಷ್ಟೊಂದು ಎನರ್ಜಿ ಇಲ್ಲ ಇವತ್ತು. ಸ್ವೀಟ್ ಮಾಡೋಣ ಅಂದ್ಕೊಂಡ್ರೆ ಮೊನ್ನೆ ಸ್ವೀಟ್ ಮಾಡಿಬಿಟ್ಟಿದ್ದೆ. ಪದೇ ಪದೇ ಎಂಥದ್ದು ಸ್ವೀಟ್ ಮಾಡೋದು, ನಾಳೆ ದೇವಸ್ಥಾನಕ್ಕೆ ಏನಾದರೂ ಹೋದಾಗ ಬೆಳಗ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಚೀಸ್ ರೋಲ್ ಮಾಡಬೇಕು. ಅದು ಆಲೂಗಡ್ಡೆ ಬೇಯಲಿಕ್ಕೆ ಇಟ್ಟಿದ್ದೀನಲ್ಲ, ಅದು ವಿಷಲ್ ಕೂಗ್ತಾ ಇದೆ.
ಅದರಲ್ಲಿರೋ ಎಲ್ಲ ಕ್ಲಾತ್ಗಳನ್ನೂ ಕೂಡ ತೆಗೆದ್ಬಿಟ್ಟು ಒಂದು ಕಾಟನ್ ಬಾಕ್ಸ್ ಒಳಗಡೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಎಲ್ಲನೂ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಹಾಕಿದೆ. ಬಟ್ಟೆನೆಲ್ಲ ಕೆಳಗಡೆ ಹಾಕಿ ಬಾಕ್ಸ್ನೆಲ್ಲ ಇನ್ನೂ ಕೆಳಗಡೆ ಹಾಕ್ಬಿಡೋಣ ಗೊತ್ತಾಗದೇ ಇರೋ ಥರ ಅಂತ ಹೇಳ್ಬಿಟ್ಟು. ಹಾಗೆ ಚಾಕ್ಲೇಟ್ ಬಾಕ್ಸ್ ಇತ್ತಲ್ಲ, ಆ ಚಾಕ್ಲೇಟ್ ಬಾಕ್ಸ್ನು ಕೂಡ ಅದರೊಳಗಡೆನೇ ಹಾಕಿದ್ದೀನಿ. ಅದಾದಮೇಲೆ ಗಿಫ್ಟ್ ರ್ಯಾಪ್ ಥರ ಮಾಡಿದೆ. ನನಗೆ ಅಷ್ಟೊಂದು ನೀಟಾಗಿ ಮಾಡ್ಲಿಕ್ಕೆ ಬರಲ್ಲ, ಒಟ್ಟಿನಲ್ಲಿ ಒಂಚೂರು ಚೆನ್ನಾಗಿ ಕಾಣಿಸೋ ಥರ ಮಾಡಿದ್ದೀನಿ. ನಂಗೆ ಆ ಫ್ಲವರು ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿತ್ತು.
ಇನ್ನು ಚೀಸ್ ರೋಲ್ ಮಾಡ್ಕೊಳ್ಳಿಕ್ಕೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಇನ್ನೇನು ಇವಾಗ ಮಾಡಬೇಕು. ಅದನ್ನು ಮಾಡಲಿಕ್ಕಿಂತ ಮುಂಚೆ ನನಗೇನಾದರೂ ನಾನು ಅಡುಗೆ ಮಾಡ್ಕೊಂಡು ಬಿಡ್ತೀನಿ. ಯಾಕಂದರೆ ಈ ಸಮಯದಲ್ಲಿ ಸ್ವಲ್ಪ ಸುಸ್ತು ಜಾಸ್ತಿ ಆಗ್ತಿರತ್ತೆ. ಅದಲ್ಲದೆ ನಾವು ಆದಷ್ಟು ಆರೋಗ್ಯಕರವಾದ ಆಹಾರನೇ ತೊಗೊಳ್ಬೇಕು. ಆವಾಗ ಮಗುಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು. ಹಾಗಾಗಿ ನಾನು ಆದಷ್ಟು ಆರೋಗ್ಯಕರವಾದ ಆಹಾರನೇ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನಾವು ಸಾಮಾನ್ಯವಾಗಿ ಯಾವಾಗ್ಲೂ ಅನ್ನ, ಚಪಾತಿ ಇದನ್ನೇ ಮಾಡ್ಕೊಂಡು ತಿಂತಿರ್ತೀವಿ. ಇದೆಲ್ಲ ಒಳ್ಳೆಯದೇನೆ, ಆದರೆ ಅದರಲ್ಲಿ ನಮಗೆ ಸಿಗಬೇಕಾದಂತಹ ನ್ಯೂಟ್ರಿಷನ್ ಮತ್ತು ಪ್ರೋಟೀನ್ ಎಲ್ಲ ಸಿಗೋದಿಲ್ಲ. ಹಾಗಾಗಿ ನಾನು Millex Churnamನ ನನ್ನ ಪ್ರತಿದಿನದ ಒಂದು ಆಹಾರದಲ್ಲಿ ಇದನ್ನು ಕೂಡ ಬಳಸ್ತಾ ಬರ್ತಾ ಇದ್ದೀನಿ. ಬೆಳಗ್ಗೆ ಅಥವಾ ಸಂಜೆ ಯಾವಾಗಾದರೂ ಸರಿ ಒನ್ ಟೈಮ್ ಇದನ್ನು ಮಾಡ್ಕೊಂಡು ಕುಡಿತೀನಿ.
ಇದನ್ನು ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ನೀರು ಅಥವಾ ಹಾಲು ಎರಡರಲ್ಲಿ ಯಾವುದ್ರಲ್ಲಾದರೂ ಒಂದರಲ್ಲಿ ನಾವು ಇದನ್ನು ಮಾಡ್ಕೊಳ್ಬೋದು. ನನಗೆ ಸ್ವಲ್ಪ ಕ್ಯಾಲ್ಶಿಯಂ ಸಿಗಲಿ ಅಂತೇಳಿ ನಾನು ಹಾಲನ್ನ ಬಳಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹಾಲನ್ನ ತೊಗೊಂಡಿದ್ದೀನಿ. ಅದನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಈ Millex Churnamನ ಹಾಕ್ಕೊಂಡು ಸ್ವಲ್ಪ ಕೂಡ ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಬೇಕಿದ್ದರೆ ಸ್ವಲ್ಪ ರುಚಿಗೆ ಉಪ್ಪು ಕೂಡ ಸೇರಿಸ್ಕೊಳ್ಬೋದು, ಇಲ್ಲ ಬೆಲ್ಲ ಹಾಕೊಳ್ಬೋದು. ನಾನಿವತ್ತು ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದ ಪುಡಿ ಹಾಕೊಂಡ್ಮೇಲೆ ಇದನ್ನು ಒಂದು ಎರಡು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಮಾಲ್ಟ್ ರೆಡಿನೇ ಆಗೋಗ್ಬಿಡುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಇಮ್ಯುನಿಟಿನೂ ಕೂಡ ಇದು ಬೂಸ್ಟ್ ಮಾಡುತ್ತೆ.
ಈ Millex Churnamನ ನಾವು ಪ್ರತಿದಿನ ತಗೊಳ್ಳೋದ್ರಿಂದ ಸುಸ್ತು, ನಿಶಕ್ತಿ, ಅಸಿಡಿಟಿ ಹಾಗೆ ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು, ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಅದರಲ್ಲೂ ಕೂಡ ನಂತರ ಪ್ರೆಗ್ನೆಂಟ್ ವುಮನ್ಸ್ಗಂತೂ ಇದು ಬೆಸ್ಟ್ ಫುಡ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದರಲ್ಲಿ ರಾಗಿ, ಜೋಳ ಮತ್ತು ಸಿರಿಧಾನ್ಯ ಹಾಗೆ ಬಾದಾಮಿ, ಗೋಡಂಬಿ, ಅಂಜೂರ, ಇದ್ರ ಜೊತೆಗೆ ಚಿಯಾ ಸೀಡ್ಸ್, ಮಖಾನ, ಈ ಥರ ಸುಮಾರಷ್ಟು ಸೀಡ್ಸ್ಗಳು, ಡ್ರೈ ಫ್ರೂಟ್ಸ್ಗಳು ಇದನ್ನೆಲ್ಲ ಸೇರಿಸಿ ಮಾಡಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮುಖ್ಯವಾಗಿ ಈ Millex ಪೌಡರಲ್ಲಿ ಒಂದು ಆರೋಗ್ಯಮೃತ ಚೂರ್ಣಂನ ಕೊಟ್ಟಿರ್ತಾರೆ. ಬೇರೆ ಯಾವುದೇ ಮಿಲೆಕ್ಸಲ್ಲೂ ಕೂಡ ಈ ಚೂರ್ಣಂ ಕೊಟ್ಟಿರಲಿಕ್ಕಿಲ್ಲ.
ಈ ಚೂರ್ಣಂ ಬಂದು ಒಂದು ಮೆಡಿಸಿನಲ್ ಪ್ರಾಪರ್ಟಿಯಾಗಿ ವರ್ಕ್ ಮಾಡುತ್ತೆ. ನಾವಿದನ್ನು ಸೇವಿಸ್ತಾ ಇರೋದ್ರಿಂದ ಇಮ್ಯುನಿಟಿನ ಬೂಸ್ಟ್ ಮಾಡಿ ನಮ್ಮ ಬೋನ್ಸ್ನ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ನಾವು ದಿನಪೂರ್ತಿ ಆಕ್ಟಿವ್ ಆಗಿರ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಈ Millex ಚೂರ್ಣಂನ ನಾವು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ದಿನದಲ್ಲಿ ಒನ್ ಟೈಮ್ ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಸಿಗಬೇಕಾದಂತಹ ವಿಟಮಿನ್ಸ್, ಮಿನರಲ್ಸ್ ಮತ್ತು ಫೈಬರ್ ಎಲ್ಲ ಸಿಕ್ಕೋಗ್ಬಿಡತ್ತೆ.
ಜೊತೆಗೆ ಈ Millex ಚೂರ್ಣಂನ ಮೇಲ್ ಅಥವಾ ಫೀಮೇಲ್ ಯಾರು ಬೇಕಾದರೂ ತೊಗೊಳ್ಬೋದು. ಇದು hundred percent natural organic Millex ಆಗಿರುತ್ತೆ.
ಇನ್ನು ನಿಮಗೇನಾದರೂ ಈ Millex Churnam ಬೇಕು ಅನ್ನೋಂಗಿದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಇದನ್ನು ಆರ್ಡರ್ ಮಾಡ್ಕೊಳ್ಬೋದು.
ಇನ್ನು ಅಪ್ಪು ಬರೋ ಅಷ್ಟರಲ್ಲಿ ಇದನ್ನು ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಆಲೂಗಡ್ಡೆನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಅವರಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ, ಅವ್ರಿಗೋಸ್ಕರನೇ ಇವತ್ತು ಮಾಡ್ತಾ ಇರೋದು. ಮೊದಲು ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ಗೆ ನಾನು ನಾಲ್ಕು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಆ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಹಸಿರು ಮೆಣಸಿನ್ಕಾಯಿ ಹಾಗೆ ಒಂದು ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ಸ್ಪೂನ್ ಆಗೋವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್, ಹಾಗೆ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟನ್ನು ಕೂಡ ಸೇರಿಸ್ಬಿಟ್ಟು ಮತ್ತೆ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಉಂಡೆ ಕಟ್ಟೋ ಥರ ಆಗಬೇಕು, ಹಾಂ ಅದಕ್ಕೆ ಬರಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಪುಟ್ ಬೌಲ್ಗೆ ಒಂದು ಸ್ಪೂನ್ ಗೋಧಿ ಹಿಟ್ಟು, ಒಂದು ಸ್ಪೂನ್ ಕಾರ್ನ್ಫ್ಲೋರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀವು ನೋಡ್ತಿರ್ಬೋದು, ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಹಾಗೆ ಬ್ರೆಡ್ ಕ್ರಮ್ಸ್ನು ಕೂಡ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ಇವಾಗ ಎಣ್ಣೆನ ಸ್ವಲ್ಪ ಕೈಗೆ ಹಚ್ಕೊಂಡ್ಬಿಟ್ಟು ಅದಾದಮೇಲೆ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ದು ನೋಡಿ ಆಲೂಗಡ್ಡೆದು, ಅದನ್ನು ಒಂದೇ ಒಂದು ಉಂಡೆ ಥರ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಅದಕ್ಕೆ ಚೀಸ್ನ ಇಡ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕದಾಗಿ ಚೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಕವರ್ ಮಾಡ್ಕೊಳ್ಬೇಕು, ಚೀಸ್ ಈಚೆ ಕಡೆ ಕಾಣಿಸ್ಬಾರ್ದು, ಆ ಥರ ಕವರ್ ಮಾಡ್ಕೊಳ್ಬೇಕು. ರೌಂಡಕ್ಕಾದರೂ ಮಾಡ್ಕೊಳ್ಬೋದು, ಈ ಥರ ಸಿಲಿಂಡರ್ ಶೇಪಲ್ಲಾದರೂ ಮಾಡ್ಕೊಳ್ಬೋದು, ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಬೋದು. ನಾನು ಸಿಲಿಂಡರ್ ಶೇಪಲ್ಲೇ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಆಗಲೇ ನಾನು ನೀರು, ಕಾರ್ನ್ಫ್ಲೋರು ಮತ್ತು ಗೋಧಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ದೆ ನೋಡಿ, ಆ ಮಿಶ್ರಣಕ್ಕೆ ಸೇರಿಸ್ಕೊಂಡ್ಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಅದ್ರ ಮೇಲೆ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಬ್ರೆಡ್ ಕ್ರಮ್ಸ್ನ ಪೌಡರ್ ಮಾಡಿಟ್ಕೊಂಡಿದ್ದೀನಿ ನೋಡಿ, ಅದರೊಳಗಡೆ ಈ ರೋಲ್ನ ಹಾಕ್ಬಿಟ್ಟು ನೀಟಾಗಿ ಆ ಬ್ರೆಡ್ ಕ್ರಮ್ಸ್ನ ಇದ್ರ ಮೇಲೆ ಕೋಟ್ ಮಾಡ್ಕೊತೀನಿ. ಎಲ್ಲೂ ಕೂಡ ಗ್ಯಾಪ್ ಬಿಡಬಾರ್ದು, ಚೆನ್ನಾಗಿ ಹಾಕ್ಕೊಳ್ಬೇಕು. ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಒಂಥರ ಚೀಸ್ ರೋಲು. ನಾನು ಬ್ರೆಡ್ ಕ್ರಮ್ಸ್ನ ಬ್ರೌನ್ ಬ್ರೆಡ್ನ ತೊಗೊಂಡು ಸ್ವಲ್ಪ ಡ್ರೈ ಮಾಡಿಕೊಂಡು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ನಾರ್ಮಲಾಗಿ ಸ್ವೀಟ್ ಬ್ರೆಡ್ದೇ ಸಪ್ರೇಟಾಗಿ ಬ್ರೆಡ್ ಕ್ರಮ್ಸ್ ಬರುತ್ತೆ, ಅದನ್ನು ಬೇಕಾದರೂ ತೊಗೊಳ್ಬೋದು, ಹಿಂಗಾದರೂ ಮಾಡ್ಕೊಳ್ಬೋದು, ಹಂಗಾದರೂ ಮಾಡ್ಕೊಳ್ಬೋದು. ಇನ್ನು ಇದು ಇವಾಗ ರೆಡಿ ಆಯಿತು. ಸ್ವಲ್ಪ ಒಂದು ಆರಿಂದ ಏಳು ರೋಲ್ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಆಗಿದೆ ಅಂತೇಳಿ. ಇದನ್ನು ಪುಟ್ ಪುಡ್ತಾ ಕೂಡ ಮಾಡ್ಕೊಳ್ಬೋದು. ಆಗಲೇ ಹೇಳದ್ನಲ್ಲ, ರೌಂಡ್ ಶೇಪಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಪುಟ್ ಪುಟ್ಟಾಗಿ ಬರುತ್ತೆ. ಇವಾಗ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು. ಈಗ ಬಜ್ಜಿ ಬೋಂಡ ಎಲ್ಲ ಮಾಡ್ಕೊತೀವಿ ನೋಡಿ, ಅಷ್ಟು ಎಣ್ಣೆ ಬಿಸಿ ಆದರೆ ಸಾಕು. ಅದಕ್ಕೆ ಇವನ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಫ್ರೈ ಮಾಡಿಬಿಟ್ರೆ ಮೇಲ್ಗಡೆ ಮಾತ್ರ ಕಲರ್ ಚೇಂಜ್ ಆಗಿರುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗೆ ಲೋ ಫ್ಲೇಮಲ್ಲಿ ಮಾಡಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ನೀವು ನೋಡ್ತಿರ್ಬೋದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ಇಷ್ಟ ಆದರೆ ಇದು ರೆಡಿ ಆಯಿತು ಅಂತ. ಇದೆಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಒಳಗಡೆನೂ ಕೂಡ ನೀಟಾಗಿ ಬೆಂದಿದೆ, ಮೇಲ್ಗಡೆ ಮಾತ್ರ ಬೆಂದಿರೋದು, ಒಳಗಡೆ ಬೇಯದೇ ಇರೋದು ಆ ಥರ ಎಲ್ಲ ಏನೂ ಆಗಿಲ್ಲ. ಚೆನ್ನಾಗಿ ಈಕ್ವಲಾಗಿ ಎಲ್ಲ ಕಡೆಯೂ ಕೂಡ ಬೆಂದಿದೆ. ಹಾಗೆ ಚೀಸ್ ನೋಡ್ತಿರ್ಬೋದು ನೀವು ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆದರೆ ಇದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈ ಸ್ನ್ಯಾಕ್ಸ್ ಎಲ್ಲ ತಿಂತಾರಲ್ಲ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಕೂಡ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಆರರಿಂದ ಏಳು ಸ್ಟ್ರಾಬೆರಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಪಿಸ್ತಾನ ತೊಗೊಂಡಿದ್ದೀನಿ. ಎರಡೂ ಕೂಡ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಅದಕ್ಕೆ ನಾನು ಚಿಲ್ಡ್ ಆಗಿರೋ ಹಾಲನ್ನ ಸೇರಿಸಿದ್ದೀನಿ. ಕಾಯಿಸಿ ಆರಿಸಿಟ್ಟಿರುವಂತಹ ಹಾಲು. ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಕಲ್ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಮಿಲ್ಕ್ ಶೇಕ್ ರೆಡಿನೇ ಆಗೋಗ್ಬಿಡುತ್ತೆ. ಇದ್ರ ಮೇಲೆ ನಾನು ಸ್ವಲ್ಪ ಪಿಸ್ತಾನ ಹಾಕ್ಕೊಂಡು ಹಾಗೆ ಸ್ಟ್ರಾಬೆರಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೋಡಲಿಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಎರಡು ಕೂಡ ಬೇಗನೆ ರೆಡಿಯಾಗೋಯಿತು. ಈಗ ನೋಡ್ತಿರ್ಬೋದು ನೀವು ಮಿಲ್ಕ್ ಶೇಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈಚೆ ಕಡೆ ಎಲ್ಲ ಕೊಡ್ತಾರಲ್ಲ ಸೇಮ್ ಅದೇ ಥರ ಕಾಣಿಸ್ತಿದೆ. ಇನ್ನು ಚೀಸ್ ರೋಲ್ ಕೂಡ ರೆಡಿ ಆಯಿತು. ಅಪ್ಪನೂ ಕೂಡ ಬಂದರು.
ಏನ್ ಪಾಪ ಘಮ ಘಮ ಅಂತ ಐತೆ, ಏನಿದು?
ಚೀಸ್ ರೋಲ್ ಮಾಡಿದೆ.
ಹೌದಾ? ಏನ್ ಸಮಾಚಾರ, ಏನ್ ವಿಶೇಷ?
ಸುಮ್ಮನೆ
ಜ್ಯೂಸ್ ಬೇರೆ ಮಾಡಿದ್ಯಾ ನೈಟು?
ಸ್ಟ್ರಾಬೆರಿ ಇತ್ತಲ್ಲ, ಅದರಲ್ಲಿ ಮಿಲ್ಕ್ ಶೇಕ್ ಮಾಡಿದ್ದೀನಿ.
ಹಾ,
ಜ್ಯೂಸ್ ಅಲ್ಲ, ಮಿಲ್ಕ್ ಶೇಕ್.
ತಿಂದು ನೋಡ್ಬೋದಾ?
ಮೇಲೆ ಕ್ಯಾಮ್ರಾ ಬೀಳಿಸ್ಬಿಟ್ಟು ಆಮೇಲೆ
ಓಹೋ, ಟಿ ವಿಲಿ ಅಡ್ವರ್ಟೈಸ್ ಬಂದಂಗೆ ಬಂದೈತೆ.
ಅದರೊಳಗಡೆ ಚೀಸ್ ಹಾಕ್ಬಿಟ್ಟು ಆಲೂಗಡ್ಡೆ ಮೇಲೆ ಹಾಕಿ ಮಾಡಿದೆ.
ಹಾ ಹಾ,
ಇವತ್ತೇನು ಅಡುಗೆ ಮಾಡಿಲ್ಲ ಇದೆ.
ನೋಡ್ತೀನಿ ತಿಂದು ಬಾಯಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟೈತೆ. ಹ್ಮ್
ಅಲ್ಲಿ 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 ಹೇಳು ಟೇಸ್ಟ್ ಹೆಂಗಿದೆ ಅಂತ.
ಹ್ಮ್ ಚೆನ್ನಾಗೈತೆ, ತಿಂದು ನೋಡಿ ನೀನು.
ನಿಜ ನಾನು ಒಂಚೂರು ಆಗಲೇ ತಿಂದೆ,
ಹ್ಮ್
ನಂಗಾದರೆ ಇದೆಲ್ಲ ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಏನೋ ಒಂಥರ ಅನಿಸುತ್ತೆ ಚೀಸು.
ಚೆನ್ನಾಗೈತೆ.
ಹ್ಞೂ ಚೆನ್ನಾಗಿದೆ ಒಟ್ಟಿನಲ್ಲಿ.
ಕ್ರಿಸ್ಪಿಯಾಗಿದೆ.
ಮೇಲೆ ಒಳಗಡೆ ಹಂಗೆ.
ಹ್ಞೂ ಸಾಫ್ಟಾಗಿದೆ. ಅದೇನು ಕರೆಕ್ಟಾಗಿ ಅಡುಗೆ ಆದ ಸಮಯಕ್ಕೆ ಇವತ್ತು ಬಂದಿರೋದು.
ಏನು ಕೆಲಸ ಇರಲಿಲ್ಲ.
ಹ್ಞೂ ಆಗುತ್ತಾ? ದೊಡ್ಡ ಸ್ಪೂನ್ ಕೊಡ್ಲಾ? ಆ ಸ್ಟ್ರಾಬೆರಿ ಹಂಗೆ ಇಟ್ಟರೆ ಖಾಲಿ ಆಗಲ್ಲ ಅದು.
ಏನು ಸಮಾಚಾರ, ಇಷ್ಟೊಂದು ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡಿದ್ಯಾ?
ಸುಮ್ಮನೆ ಇವತ್ತು ಅನ್ನ ಸಾಂಬಾರು ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ.
ಆಹಾ, ಸೂಪರ್ ಆಗೈತೆ.
ಚೆನ್ನಾಗಿದೆಯಾ? ಪಿಸ್ತಾ ಮತ್ತು ಸ್ಟ್ರಾಬೆರಿ ಹಾಕಿ ಗ್ರೈಂಡ್ ಮಾಡಿದೆ ಅಷ್ಟೇ.
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿದೆಯಾ? ನನಗೆ ನಾನು ಟೇಸ್ಟ್ ಮಾಡಿಲ್ಲ ಅದನ್ನು. ಹ್ಞೂ
ಸ್ಟ್ರಾಬೆರಿ ಹುಳಿ ಹುಳಿ ಇರ್ತದ.
ಹ್ಞೂ ತಿನ್ನಬೇಕು ಅದಕ್ಕೆ ಹಣ್ಣು ಹಂಪ್ಲನ್ನೆಲ್ಲ, ಅವಾಗ ಗೊತ್ತಾಗುತ್ತೆ ಯಾವುದು ಹುಳಿ ಯಾವುದು ಸಿಹಿ. ಇವರು ಯಾವ ಹಣ್ಣು ತಿನ್ನಲ್ಲ, ಇಷ್ಟನೇ ಆಗಲ್ಲ ಇವ್ರಿಗೆ. ಅದು ನಾನು ಯಾವಾಗಾದರೂ ಊಟ ಮಾಡೋ ಸಮಯದಲ್ಲಿ ಕಟ್ ಮಾಡಿಕೊಟ್ರೆ ಈ ಆ್ಯಪಲ್ಲು, ಬಾಳೆಹಣ್ಣು ಮತ್ತು ಸೀಬೆಹಣ್ಣು ಇದೆಲ್ಲ ಓಕೆ.
ಕ್ಯಾರೆಟ್ ಹಣ್ಣು, ಸೌತೆಕಾಯಿ ಹಣ್ಣು, ಇದೇ ನಾನು ತಿನ್ನೋದು.
ಕ್ಯಾರೆಟ್ ಹಣ್ಣು, ಹಾಂ ಕ್ಯಾರೆಟು, ಸೌತೆಕಾಯಿ ಇಷ್ಟು. ಈ ಸ್ಟ್ರಾಬೆರಿ, ಬ್ಲೂಬೆರಿ ಇದೆಲ್ಲ ಅವೆಲ್ಲ ಸ್ವಲ್ಪ ಹುಳಿ ಹುಳಿ ಇರುತ್ತಲ್ಲ, ಇವ್ರು ತಿಂದೇ ಇಲ್ಲ ಇದುವರೆಗೂ ಹೇಳ್ಬೇಕಂದ್ರೆ.
ಅದೇನಪ್ಪ, ನಮ್ಗೆ ಇಂಟ್ರೆಸ್ಟ್ ಇಲ್ಲ ಆ ಥರ. ಈ ಥರ ಏನಾದ್ರು ಮಾಡಿಕೊಟ್ರೆ ಇಂಟ್ರೆಸ್ಟಿಂಗಾಗಿ ತಿನ್ಬೋದು.
ಹಾಂ ಇದೆಲ್ಲ ಚೆನ್ನಾಗಿ ಒಳಗಡೆ ಹೋಗುತ್ತೆ ಇವ್ರಿಗೆ.
ಕುರ್ಕುರು ತಿಂಡಿ.
ಹ್ಞೂ ಬೇಕಿದ್ರೆ ಅದು ಫುಲ್ ಇವರೇ ಖಾಲಿ ಮಾಡ್ತಾರೆ. ನಾನು ಅದನ್ನು ಮಾಡೋದ್ನೆಲ್ಲ ಅದಕ್ಕೆ ಬೇರೆ ಏನೂ ಅಡುಗೆ ಮಾಡಲಿಲ್ಲ, ಸುಮ್ಮನೆ ಅಡುಗೆ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ತಿನ್ನು.
ಬೇಡ, ನಂಗೆ ಇಷ್ಟ ಆಗಲಿಲ್ಲ. ನಂಗೆ ಅದು ಚೀಸ್ ಏನೋ ಒಂಥರ ಅನಿಸುತ್ತೆ, ನಂಗೆ ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ
ಚೀಸು ಗುಡ್ ಫಾರ್ ಹೆಲ್ತೆ, ಬಟ್ ನನಗೆ ನನಗೆ ಅದೇನೋ ಇಷ್ಟನೇ ಆಗಲ್ಲ.
ಜಾಸ್ತಿ ತಿನ್ನಬಾರ್ದು.
ಅದೇನೋ ಒಂಥರ ಹಿಂಗೆ ಹಿಂಗೆ ಎಳ್ಕೊಂಡು ತಿನ್ನೋದು ಅದು ಇಷ್ಟ ಆಗಲ್ಲ. ಚಿಕ್ಕ ಮಕ್ಳಿಗೆ ಇಷ್ಟ ಆಗ್ಬೋದು.
ಹ್ಞೂ ಹ್ಞೂ
ಬಿಸಿ ಬಿಸಿ ಎಳೆಯೋ ಥರನೇ, ಅಂದರೆ ಅದು ಸ್ವಲ್ಪ ತಣ್ಣಗಾಗಿದೆ.
ಎಳೆಯೋ ಥರ ಚೀಸ್ ಎಲ್ಲ ಇದು.
ಬಿಸಿ ಬಿಸಿಲೇ ಮಾಡಿದ್ರೆ ಬಂತು. ಅವಾಗ ನಾನು ಫಸ್ಟ್ ಮಾಡಿದಾಗ ಬಂತು, ಈಗ ಅಲ್ಲೇ ತಣ್ಣಗಾಗ್ಬಿಟ್ಟಿದೆ.
ಹ್ಞೂ.
ಇಷ್ಟ ಆಯಿತಾ?
ಇನ್ನು ಅವ್ರು ಸ್ವಲ್ಪ ತಿಂದ್ಬಿಟ್ಟು ಆ ಸುಕೃತಿಗೂ ಕೂಡ ಕೊಟ್ಟು ಕಳ್ಸೋಣ ಅಂತೇಳಿ ಕೊಟ್ಟು ಕಳಿಸ್ದೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದ್ನಲ್ಲ ಹಾಗಾಗಿ. ಇನ್ನು ಅವ್ರು ಬರೋ ಅಷ್ಟರಲ್ಲಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಬಿಟ್ಟು ಅವ್ರಿಗೆ Surprise ಕೊಡೋಣ ಅಂತೇಳಿ ನಾನು ಕೂಡ ರೆಡಿ ಮಾಡಿಕೊಂಡೆ.
ಹಾ, ಏನಿದು?
ಗಿಫ್ಟು.
ನನ್ಗೇನಪ್ಪ, ಒಂದು ಬರ್ತಡೇ ಇಲ್ಲ ಏನಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಲೈಟ್ ಆನ್ ಮಾಡ್ತೀನಿ, ಓಪನ್ ಮಾಡಬೇಡ.
ಹೂವು ತೆಗಿತೀನಿ.
ಒಂದು ನಿಮಿಷ ಓಪನ್ ಮಾಡಬೇಡ.
ಏನು ಸಮಾಚಾರ? ಏನು ಗಿಫ್ಟು ನಮಗೆ?
ಸುಮ್ಮನೆ
ಏನು ವಿಶೇಷ? ಸಂಕ್ರಾಂತಿ ಗಿಫ್ಟ್ ಇವತ್ತು ಕೊಡ್ತಾ ಇದೀಯಾ? ಹ್ಞೂ ಹ್ಞೂ
ಒಂದು ನಿಮಿಷ ಇರಪ್ಪು, ಲೈಟ್ ಆನ್ ಮಾಡೋ ತನಕ
ಹ್ಞೂ
ಬೆಳಕು ಬರಲ್ಲ.
ನಾನು ಅದೆಲ್ಲ ಸೆಟ್ ಮಾಡೋವರೆಗೂ ಕಾಯಲ್ಲ, ಬಿಚ್ಚಿಬಿಡ್ತೀನಿ.
ಸೆಟ್ ಮಾಡಿದೆ.
ಏನು ಸಮಾಚಾರ? ಹೂವು ಗಿವ್ವ ಎಲ್ಲ ತಗೊಂಡ್ಬಂದಿದ್ಯಾ? ಹಾಂ, ಚೆನ್ನಾಗೈತೆ.
ಸುಮ್ಮನೆ.
ನೀನೇ ಮಾಡ್ದಾ?
ಇಲ್ಲ, ಎಲ್ಲ ತರಿಸ್ಕೊಂಡೆ.
ಹೌದಾ,
ಹ್ಞೂ.
ಚೆನ್ನಾಗೈತೆ. ಏನೋ ಮುಖದಲ್ಲಿ ನಗು ಬರ್ತಾ ಇದೆ ನನಗೆ ಈ ಥರ ಎಲ್ಲ.
ಏನಿರ್ಬೋದು ಗೆಸ್ ಮಾಡು.
ಏನೋ ಆಟ ಸಾಮಾನು ತಂದಿರ್ತೀಯ ನನಗೆ. ಏನಿರ್ಬೋದು? ಏನಾದರೂ ಪ್ರೋಗ್ರಾಮ್ ಇದ್ದರೆ ಏನಾದ್ರು ಗೆಸ್ ಮಾಡ್ಬೋದು. ಏನು ಪ್ರೋಗ್ರಾಮ್ ಇಲ್ಲ, ಹೆಂಗೆ ಗೆಸ್ ಮಾಡಲಿ?
ಸುಮ್ಮನೆ ಹಂಗೆ ಕ್ಯಾಶುವಲ್ ಆಗಿ ಕೊಡ್ತಾ ಇದ್ದೀನಿ. ನಾರ್ಮಲ್ ಡೇಸಲ್ಲೂ ಗಿಫ್ಟ್ ಕೊಡಬೇಕು ಅಂತ, ಸ್ಪೆಷಲ್ ಡೇಯಲ್ಲಿ ಮಾತ್ರ ಗಿಫ್ಟ್ ಕೊಡೋದಲ್ಲ, ನಾರ್ಮಲ್ ಡೇಸಲ್ಲೂ ಕೊಡಬೇಕು ಅಂತ ನೆನ್ಪು ಮಾಡ್ತಾ ಇದ್ದೀನಿ.
ಹಾಂ, ಇವತ್ತು ಶುಕ್ರವಾರ, ಇವತ್ತು ಏನಾದ್ರು ಸ್ಪೆಷಲ್ ಇರ್ತದೆ. ಹಾಂ,
ಶುಕ್ರವಾರ ಸ್ಪೆಷಲ್ ಅಂದ್ಬಿಟ್ಟು ಗಿಫ್ಟ್ ಕೊಡ್ತಿದ್ನ ನಾನು ಯಾವಾಗಾದರೂ?
ಇಲ್ಲ, ನನಗೆ ಶುಕ್ರವಾರ ಸ್ಪೆಷಲ್ ಅಲ್ವಾ, ಅದಕ್ಕೆ. ಎಲ್ಲ ತೆಗಿಲಾ?
ಹಾಂ,
ಬೇಜಾರು ಮಾಡ್ಕೊಂಬೇಡ, ಫಾಸ್ಟಾಗಿ ತೆಗಿತೀನಿ.
ಆಯಿತು. ಇದು ಗಿಫ್ಟ್ ರ್ಯಾಪ್ ಮಾಡೋದು ಕಷ್ಟ, ನನಗೆ ಗೊತ್ತಾಗಲಿಲ್ಲ.
ಬಿಡು ಬಿಡು.
ಸರಿ, ಒಂದು ನಿಮಿಷ ಒಂದು ನಿಮಿಷ ತೆಗಿ, ಒಂದು ನಿಮಿಷ ಹೇಳ್ತೀನಿ.
ಯಾಕೆ? ಇರಲಿ. ಹಾಂ,
ಫುಲ್ಲ ತೆಗಿ.
ಇದು ಹಿಂಗೆ ಇರಲಿ ಬಿಡು, ಇದು ತೆಗೆದ್ರೆ ಚೆನ್ನಾಗಿ ಕಾಣಲ್ಲ ಬಾಕ್ಸು.
ಆಯಿತು. ಹಾಂ,
ಕತ್ರಿ ಕೊಡು, ಕತ್ರಿ ಓಪನಿಂಗ್ ಮಾಡ್ತೀನಿ. ಹಂಗೆ ಓಪನ್ ಮಾಡ್ಬೋದು. ಕತ್ರಿ ಕೊಡು ಒಂದು ಚಿಕ್ಕದು.
ಒಂದು ನಿಮಿಷ. ಅಯ್ಯೋ, ಈಗ ಉಲ್ಟಾ ಪಲ್ಟಾ ಆಗ್ಬಿಟ್ಟಿರುತ್ತೇನೋ. ಹಿಂಗೆ ಓಪನ್ ಮಾಡಬೇಕಿತ್ತು, ಹಿಂಗೆ ಹಿಂಗೆ ಮಾಡು.
ಪಕ್ಕನಾ?
ಹಾಂ, ಹಿಂಗೆ ಮಾಡಬೇಕು. ಹಾಂ,
ಯಪ್ಪ, ಏನು ಹೊಡಿಯಂಗೆ ಕಾಣ್ತೀಯ ನನಗೆ.
ಇಲ್ಲ
ಏನಾದರೂ ಇದೇನಾದ್ರು ತಂದಿದ್ಯಾ? ಪ್ರಾಣಿ ಪಕ್ಷಿ?
ಇಲ್ಲ ಇಲ್ಲ, ಅಂದರೆ ಹಿಂಗೆ ಓಪನ್ ಮಾಡಬೇಡ, ಇಷ್ಟು ಮಾತ್ರ ಓಪನ್ ಮಾಡು, ಆಯಿತಾ? ನಮ್ಮನೆ ಇದು ಕರ್ಚಿಫು ಆ ಥರದ್ದೆಲ್ಲ ಏನಿಲ್ಲ, ಕಣ್ಣಿಗೆ ಕಟ್ಟೋಣ ಅಂದರೆ ಅದಕ್ಕೆ ಕೈಯಲ್ಲೇ ಹಿಂಗೆ ಮುಚ್ಕೊತೀನಿ.
ಹಾಂ
ಈಗ ಓಪನ್ ಮಾಡು, ಓಪನ್ ಮಾಡು. ಇದರಲ್ಲಿ ಇರು ಒಂದು ನಿಮಿಷ, ಮುಟ್ಬೇಡ. ಕೈ ಎತ್ತು, ಕೈ ಎತ್ತು.
ಹಾಂ ಹಾಂ
ಏನೋ ಇಟ್ಟಿದ್ದೀನಿ, ಆಯಿತಾ?
ಹಾಂ,
ಹಾಂ, ಒಂದೊಂದೇ ತಗೊಂಡು ಗೆಸ್ ಮಾಡಬೇಕು ಏನು ಅಂತ.
ಆಯ್ತು.
ಹಾಂ ಸರಿಗೆ
ಕಣ್ಣು ಮುಚ್ತೀನಿ ಬಿಡು, ನಾನೇನು ಆ ಥರ ಮೋಸ ಮಾಡಲ್ಲ.
ಬೇಡ ಬೇಡ, ನಾನು ನಂಬಲ್ಲ.
ಇಲ್ಲ, ನಾನೇನು ಮೋಸ ಮಾಡಲ್ಲ ಬಿಡು.
ಹ್ಞೂ, ನಾನು ನಂಬಲ್ಲ.
ನನ್ನ ನಂಬಲ್ಲ ಅಂದರೆ ಇನ್ನೇನು?
ಇಲ್ಲ, ನಾನು ಹಿಡ್ಕೊಂತೀನಿ, ಈಗ ನೋಡು, ಗೆಸ್ ಮಾಡು.
ಹಾಂ,
ಹಾಂ ತಗೋ. ಹ್ಞೂ
ಇದಾ?
ಹ್ಞೂ
ಇದು ಯಾವುದೋ ಬಾಡಿ ಲೋಷನ್ ಥರ ಐತೆ.
ಬಾಡಿ ಲೋಷನಾ?
ಹಾಂ,
ಹ್ಞೂ ಆಯಿತು, ಬಾಡಿ ಲೋಷನ್ ಇದು. ಓಕೆ. ಹಾಂ ಇದು
ಇದಾ?
ಹಾಂ
ಏನೋ ಬಾಕ್ಸು, ಸೋಪ್ ಬಾಕ್ಸು ತಗೋ.
ಹಾಂ ಸೋಪ್ ಬಾಕ್ಸಾ?
ಹಾಂ,
ಹ್ಞೂ ಸರಿ.
ಕಣ್ಣು ಅಮುಕ್ಬಿಡ್ತಾ ಇದೆಯಾ? ಕಣ್ಣು ಹೋಗ್ಬಿಡ್ತದೆ ನನಗೆ.
ಇದು ಬೇಡ, ಇದು ಆಮೇಲೆ ಗೆಸ್ ಮಾಡು ಅಂತ ಬೇರೆದು ಗೆಸ್ ಮಾಡು.
ಹಾಂ,
ಏನದು?
ಏನಿದು? ಹ್ಯಾಂಡ್ ಈಗ ಇರಮ್ಮ, ಏನು ಅಂತ ಗೊತ್ತಾಯ್ತಾ ಇಲ್ಲ.
ಹೇಳ್ಬೇಕು.
ಇದು ಯಾರ್ದೋ ಚಿಕ್ಕ ಮಕ್ಳು ಬಟ್ಟೆ ಇದು ಪಕ್ಕ.
ಹೌದಾ?
ಹಾಂ,
ಚಿಕ್ಕ ಮಕ್ಳು ಬಟ್ಟೆನಾ?
ನಾ ಏನು ಸಮಾಚಾರ?
ಏನ್ ಗೆಸ್?
ಇದೇನಿದು? ಇದು ಹಿಂಗೆ ಹಿಂಗೆ ಹಾಕೊಂಡು ಊಟ ಮಾಡೋದು ತಾನೆ?
ಹಾಂ
ಹಾಂ ತಗೋ, ಇದು ನನ್ನ ಸೈಜ್ ಅಲ್ಲ. ನಿನ್ನ ಬೆರಳು ಕಣ್ಣೊಳಗಡೆ ಹೋಗ್ಬಿಟ್ಟೈತೆ, ಸ್ವಲ್ಪ ಸೈಡ್ಗೆ ಇಟ್ಕೊ.
ಹೌದಾ?
ಮೂಗು ಉಸಿರಾಡಕ್.
ಸಾರಿ. ಹಾಂ
ಇದು ಕರ್ಚಿಪ್ಪು.
ಕರ್ಚೀಫಾ?
ಹಾಂ, ಇದನ್ನೇ ಕಟ್ಕೊಂತೀನಿ ಬಿಡು ವಾರಿ, ನಿಂಗೆ ಡೌಟು.
ಬೇಡ ಬೇಡ, ಆಯ್ತಲ್ಲ, ಸಾಲಲ್ಲ, ಚಿಕ್ಕ ಕರ್ಚೀಫ್ ಅದು. ಹ್ಞೂ
ಇದು ಸುಕೃತಿ ಚಡ್ಡಿನೇ ಪಕ್ಕ.
ಸುಕೃತಿ ಚಡ್ಡಿ ನಮ್ಮನೆಗೆ ಯಾಕೆ ಬರುತ್ತೆ? ಅವ್ರ ಮನೇಲಿರುತ್ತೆ.
ಏನು
ಹಾಂ ಅದು
ಇದು? ಏನಿದು? ಇದು ಒಂದು ಟೀ ಶರ್ಟು
ಟೀ ಶರ್ಟಾ?
ಪಾಪುದು, ಯಾವುದೋ ಪಾಪುದು.
ಹಾಂ ಹಾಂ ಅದು
ಇದು ಟೋಪಿ.
ಹಾಂ
ಏನು ಸಮಾಚಾರ ನಂಗೆ ನೋಡಬೇಕು ಬಿಡು ಕಣ್ಣಲ್ಲಿ.
ಫುಲ್ಲು ಗೆಸ್ ಮಾಡಬೇಕು, ಹಿಂಗೆ ಬಿಚ್ಚಬೇಕು.
ಹಾಂ,
ಹಾಂ
ನಿಪ್ಪಲ್ ಬಾಟ್ಲು.
ಹಾಂ ನಿಪ್ಪಲ್ ಬಾಟ್ಲಿನಾ?
ಹಾಂ,
ಇನ್ನೊಂದ್ಸಲ ನೀಟಾಗಿ ನೋಡು.
ಹ್ಞೂನಮ್ಮ, ಅದು ಚಿಕ್ಕ ಪಾಪುದು ಇದು.
ಹೌದಾ?
ಏನು?
ಹೌದಾ?
ಹ್ಞೂ
ಎಲ್ಲ ಸರಿಗೆ ಹೇಳ್ಬೇಕು, ಸರಿಗೆ ಹೇಳಿದ್ರೆ ಗಿಫ್ಟು, ಇಲ್ಲ ಅಂದರೆ ಇಲ್ಲ.
ಹ್ಞೂ
ಇಷ್ಟೇ.
ಬಿಡಮ್ಮ, ಕಣ್ಣು ನೋಯ್ತದೆ.
ಎಲ್ಲ ಮುಗೀತಾ?
ಹ್ಞೂ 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 ಹ್ಞೂ
ಹಾಂ ಬಿಡ್ಲಾ? ಹಾಂ
ಯಪ್ಪ, ಕಣ್ಣೆಲ್ಲ ಬೆಳ್ಳಗಾಗೋಯ್ತು, ಬೆಳಕು.
ಇಲ್ಲಿ ಇಷ್ಟೊಂದು ಇಟ್ಟಿದ್ದೀನಿ, ಕಣ್ಣೆಲ್ಲ ಬೆಳಗಾಯ್ತು ಅಂತ ಹೇಳ್ತಿದ್ಯಾ?
ಏನು ವಿಶೇಷ?
ಏನು?
ಎಲ್ಲ ಮಕ್ಕಳದು ಬಟ್ಟೆ ತಂದಿದ್ಯಾ? ಹಾಂ,
ಓಪನ್ ಮಾಡು.
ನನಗೆ ಆಲೇ ಬೆವರ್ತೈತೆ ಬಾಡಿ ಎಲ್ಲ. ಹಿಂಗೆ ಬಲಗಡೆ ಹಿಂಗೆ.
ಹೆಂಗಾದ್ರೂ ತೆಗಿಬೋದು, ಹೆಂಗೆ ಅದು ಫುಲ್ ಹಿಂಗೆ ಓಪನ್ ಮಾಡ್ಬೋದು. ಅದು ತೆಗಿ ಚಾಕ್ಲೇಟ್ಸ್ ಎಲ್ಲ.
ಓ, ನಿಜ? ಹಾಂ, ಬಾ.
ಕೂಲ್ ಕೂಲ್ ಕೂಲ್, ಪಾಸಿಟಿವೇ.
ನಂಗೆ ಹೆಂಗೆ ಗೊತ್ತಿಲ್ವಾ?
ಖುಷಿ ಆಗ್ತಿದ್ಯಾ?
ಹ್ಞೂ
ಮಾತೇ ಬರ್ತಿಲ್ಲ.
ತಿನ್ನು, ಚಾಕ್ಲೇಟ್ ತಿನ್ನು, ಇದೇ ಖುಷಿಗೆ.
ಅಷ್ಟೇನಾ? ಏನು
ನನಗೇನು ಅಂತ ಬರ್ತಾ ಇಲ್ಲ.
ಕತ್ತು ಕತ್ತಿತ್ತು.
ಕಂಗ್ರ್ಯಾಚುಲೇಷನ್. ಸ್ವೀಟು ಹೋಯ್ತಾ ಇಲ್ಲ ಒಳಗೆ, ಎಲ್ಲ ಇಲ್ಲೇ ಹಿಡ್ಕೊಂಬಿಟ್ಟೈತೆ ನನಗೆ.
ಕಣ್ ಕಣ್ ತೋರ್ಸು, ಕೆಂಪು ಆಗ್ಬಿಟ್ಟೈತೆ ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡು.
ಏನಿಲ್ಲ, ಖುಷಿ ಆಯ್ತಾಯ್ತು ನನಗೆ.
ಹೌದಾ?
ಹ್ಞೂ, Surprise ಆಗಿ ಶಾಕು.
ಶಾಖ ಶಾಖ ಖುಷಿ ಆಗ್ಲಿಲ್ವಾ?
ಹ್ಞೂ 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 ಖುಷಿ ಆಗದೆ ಇನ್ನೇನಾಯ್ತದೆ? ನಿಂಗೆ ಖುಷಿ ಇಲ್ವಾ?
ಖುಷಿ.
ಅದಕ್ಕೆ ಮೇಡಮ್ ಅವರು ಎರಡು ಮೂರು ದಿನದಿಂದ ವಾಂತಿ ಬತ್ತೈತೆ ವಾಂತಿ ಬತ್ತೈತೆ ಅಂತ ಓಡಾಡ್ತಾ ಇರೋದು. ಹಾಂ, ಕಳ್ಳ.
ನನಗೆ ಹೆಂಗಂದರೆ ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾಯಿತ್ತು, ಅಂದರೆ ನಾಸಿಯಾ ಫೀಲ್ ಆಗ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಿತ್ತು, ಅದನ್ನು ಹೇಳಿದೆ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು.
ನನಗೆ ಸಡನ್ನಾಗಿ ಗೊತ್ತಾಗಿಲ್ಲ.
ಏನೋ ಊಟ ಸೆಟ್ ಆಯ್ತಾ ಇಲ್ವೇನೋ ಅನ್ಕೊಂಡು ನಾನು ಸುಮ್ಮನಿದ್ದೆ.
ಅದಲ್ಲದೆ ಇತ್ತೀಚೆಗೆ ಬೆಳಗ್ಗೆ ಸ್ಮೂದಿನೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ನಾರ್ಮಲಾಗಿ ಇವ್ರು ಏನು ಮಾಡ್ತೀನೋ ಅದನ್ನೇ ತಿಂತಿದ್ದೆ, ನಂಗೆ ಅಷ್ಟೊಂದು ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ.
ಅದೇನೇ ಎರಡು ಮೂರು ದಿನದಿಂದ ಏನೋ ವಿಚಿತ್ರವಾಗಿ ಇದು ಮಾಡ್ತಾರಲ್ಲ. ಹಂಗೂ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಇದ್ದೆ ನಾನು ಕರ್ಕೊಂಡು, ಏನೋ ತೋರ್ಸೋಣ ಅಂತ. ನನಗೆಲ್ಲ ಟೈಮೇ ಸಿಕ್ಕಲಿಲ್ಲ.
ಹ್ಞೂ
ಎನಿವೇಸ್ ಕಂಗ್ರ್ಯಾಚುಲೇಷನ್ ಚಿನ್ನಿ, ನೀವು ತಾಯಿ ಆಗ್ತಾ ಇದ್ದೀರಾ, ನಮ್ಮನ್ನು ತಂದೆ ಮಾಡ್ತಾ ಇದ್ದೀರಾ. Thank you so much, thank you.
Congrats.
ಕೊಡು, ತಗೋ, ಬಾಯಿ ಸಿಹಿ ಮಾಡಿ.
ಆಗಲೇ ಮಾಡಿದೆ, ಇನ್ನೊಂದ್ಸಲ ಮಾಡಿಸ್ತು.
ಹ್ಞೂ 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 ನಾನು ಏನು ಬೇಕು ಚೆನ್ನಾಗಿ ತಿನ್ನು ಆಯಿತಾ? ಹ್ಞೂ ಏನು ತಿನ್ನಬೇಕು ಅನ್ಸ್ತದೆ ಕೇಳು, ನಾನು ತಂದು ಕೊಡ್ತೀನಿ, ತಲೆ ಕೆಡಿಸ್ಕೊಂಬಿಡ. ಹ್ಞೂ
ಎಲ್ಲರೂ ಇದೇ ಥರ ಹೇಳ್ತಾರಂತ ಅನಿಸುತ್ತೆ ಅಲ್ವಾ?
ಯಾವಾಗವ ನೀನು ಕೇಳಿದ್ದು ನಾನು ಇಂಥದ್ದು ತಂದಿಲ್ಲ ಅಂತ ಹೇಳ್ಬಿಡು ನೋಡೋಣ.
ಹಂಗಲ್ಲ, ಈ ಟೈಮಲ್ಲಿ ತಾನೆ.
ಹ್ಞೂ ಈ ಟೈಮಲ್ಲಿ ಅಂದರೆ ಎಕ್ಸ್ಟ್ರಾ ಕೇರ್ ಇರ್ತದೆ ಅಷ್ಟೇ.
ಖುಷಿನಾ?
ಅದೇನೋ ಮೈಂಡೇ ಓಡ್ತಾ ಇಲ್ಲ ನನಗಂತೂ.
ನನಗೆ ಇವ್ರಿಗೆ ಹೇಳ್ಕೊಳ್ದೇನೆ ಇದ್ದಿದ್ದೆಲ್ಲ ಸ್ವಲ್ಪ ತೀರಾ ಕಡಿಮೆ.
ಹ್ಞೂ
ನಾನು ಏನಾದರೂ ನಂಗೊಂದು ವಿಷಯ ಗೊತ್ತಾಯ್ತು ಅಂದ ತಕ್ಷಣ ಪಟ್ಟಂತ ಇವ್ರ ಹತ್ರ ಹೇಳ್ಬಿಡ್ಬೇಕು, ಇಲ್ಲ ಅಂದರೆ ಸಮಾಧಾನ ಆಗಲ್ಲ, ತಲೆಯಲ್ಲಿ ಕೊರೀತಿರುತ್ತೆ.
ಹ್ಞೂ ಹ್ಞೂ
ಅದು ಚೆಕ್ ಮಾಡ್ದಾಗಿಂದ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಹೇಳ್ಬಿಟ್ರೆ ಏನು ಚೆನ್ನಾಗಿರುತ್ತೆ, ಸ್ವಲ್ಪ Surprise ಕೊಡೋಣ ಅಂತ ಹಿಂಗೆ ಮಾಡಿದೆ.
ಹ್ಞೂ ಹ್ಞೂ ಈ ಬಟ್ಟೆ ನೋಡಿದಾಗ ನಂಗೆ ಏನು ಅನ್ಸ್ಲಿಲ್ಲ ಅಮ್ಮು, ಏ ಪಾಪಕ್ಕೆ ಸುಕೃತಿಗೆ ತಂದಿರ್ತೀಯ, ನನಗೆ ಏನಕ್ಕೆ ಅದು ಏನಕ್ಕೆ ಗಿಫ್ಟ್ ಕೊಟ್ಟಿರ್ಬೋದು.
ಹ್ಞೂ
ಆಮೇಲೆ ಇದನ್ನ ನೋಡಿದಾಗ
ಅಲ್ಲ, ಸುಕೃತಿಗೆ ಬಟ್ಟೆ ಕೊಡಿಸ್ಬೇಕಂದ್ರೆ ಎಲ್ಲ ಪ್ಯಾಕ್ ಮಾಡಿ ಇದ್ರೊಳಗಡೆ ಹಾಕಿ ಇವ್ರಿಗೆ ಕೊಡ್ಬೇಕಾ?
ಹ್ಞೂ ಹ್ಞೂ ಅದೇ ಅಂದರೆ ಐಡಿಯಾನೇ ಇರಲಿಲ್ವಲ್ಲ ನನಗೆ, ಏನು ಗೆಸ್ ಮಾಡೋಕ್ಕೂ ಬಿಟ್ಟಿಲ್ಲ ನೀನು. ಅಂದರೆ ಎರಡು ಮೂರು ದಿನದಿಂದ ಡೌಟ್ ಇತ್ತು, ಯಾಕೋ ನಮ್ಮ ಮಗ ನಿದ್ದೆ ಮಾಡೋದು ಜಾಸ್ತಿ ಆಗೈತೆ.
ಹ್ಞೂ ನಾನು ಹಾಂ, ಆಮೇಲೆ ನನಗೆ ತುಂಬ ನಿದ್ದೆ ಬರ್ತಿತ್ತು.
ಹಾಂ
ಮಧ್ಯಾಹ್ನ ಟೈಮೆಲ್ಲ ನಿದ್ದೆ ಬರೋದು, ಮತ್ತು ಸಂಜೆನೂ ಅಷ್ಟೇ ಬೇಗ ನಿದ್ದೆ ಬರ್ಬಿಡೋದು.
ಹ್ಞೂ ಹ್ಞೂ
ಅಂದರೆ ಫಸ್ಟ್ ಟೈಮ್ ಅಲ್ವಾ, ಅಷ್ಟಾಗಿ ಏನೂ ಗೊತ್ತಾಗ್ತಾ ಇರಲಿಲ್ಲ ಅಷ್ಟೆ.
ಹ್ಞೂ
ಇವಾಗ ಅಂದರೆ ಒಂದು ಟೂ ಡೇಸ್ ಆದಮೇಲೆ ನನಗೆ ಆ ಥರ ಫೀಲ್ ಆಗಿದ್ದು, ಮೇ ಬಿ ಇರ್ಬೋದು ಅಂತ. ಹಂಗಾಗಿ ಇವ್ರು ಏನೂ ಹೇಳಲಿಲ್ಲ, ಸ್ವಲ್ಪ ಸೀಕ್ರೆಟ್ ಮಾಡಿದೆ.
ಹ್ಞೂ
ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹ್ಞೂ ಅಂದರೆ ಇವತ್ತು ಇವತ್ತಿನ ಲಾಗ್ ಇವತ್ತೇ ಎಂಡ್ ಮಾಡ್ತಾರೆ, ನಾಳೆಯಿಂದ ಹೊಸ ಲಾಗ್ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಆಯಿತಾ? ಬ್ಲೆಸ್ ಮಾಡಿ ಆಯಿತಾ?
ಎಲ್ಲರೂ ಆಶೀರ್ವಾದ ಮಾಡಿ. ಆಮೇಲೆ ಇವರು ಕಮೆಂಟಲ್ಲಿ ಏನಾದ್ರು ಕೇಳ್ತಾರೆ, ಎಲ್ಲ ಪಾರ್ಸಲ್ ಕಳಿಸ್ಬಿಡಿ.
ಹಾಗೆ.
ಅಲ್ಲ, ಏನಾದ್ರು ಸಿಗದೇ ಐಟಮ್ ಕೇಳಿದ್ರೆ ನಾನು ಕಮೆಂಟ್ ಪಿನ್ ಮಾಡ್ತೀನಿ, ಅದನ್ನು ಕಳಿಸ್ಬಿಡಿ.
Take care, bye.